ವಿಷ್ಣು ಸಹಸ್ರನಾಮದ ಅರ್ಥಚಿಂತನೆಯ ಇಂದಿನ ಪಾಠ ಪ್ರಾರಂಭ ಆಗ್ತಾ ಇದೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 41ನೇ ಶ್ಲೋಕ. ಉದ್ಭವ ಕ್ಷೋಭಣೋ ದೇವ ಶ್ರೀಗರ್ಭ ಪರಮೇಶ್ವರಃ ಕರಣಂ ಕಾರಣಂ ಕರ್ತ ವಿಕರ್ತ ಗಹನೋ ಗುಹಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 11 ನಾಮಗಳ ಚಿಂತನೆ ಇದೆ. ಉದ್ಭವ, ಕ್ಷೋಭಣ, ದೇವ, ಶ್ರೀಗರ್ಭ, ಪರಮೇಶ್ವರ, ಕರಣಂ ಕಾರಣಂ ಕರ್ತ ವಿಕರ್ತ ಗಹನಃ ಗುಹಃ ಎಂಬುದಾಗಿ ಒಟ್ಟು ಪರಮಾತ್ಮನ 11 ನಾಮಗಳ ಚಿಂತನೆ ಇದೆ. ಅದರಲ್ಲಿ ಮೊದಲ ನಾಮ ಉದ್ಭವ ಎಂಬುದಾಗಿ. ಉದ್ಭವ ಶಬ್ದಕ್ಕೆ ಅರ್ಥ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದಂತಹ ವ್ಯಕ್ತಿ ಪರಮಾತ್ಮ. ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಉದ್ಭವ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮನ ಭವ ಅಂತ ಹೇಳಿದ್ರೆ ರೂಪಗಳು, ಅವತಾರಗಳು. ಪರಮಾತ್ಮನ ಒಂದೊಂದು ಅವತಾರಗಳು ಕೂಡ ಉತ್ಕೃಷ್ಟವಾದಂತಹ ರೂಪಗಳು, ಅವತಾರಗಳು. ಪರಮಾತ್ಮನ ಪ್ರತಿಯೊಂದು ರೂಪಗಳು ಅಂದ್ರೆ ಅವತಾರಗಳು ಕೂಡ ಅತ್ಯಂತ ಉತ್ಕೃಷ್ಟವಾದಂತಹವುಗಳು. ಆದ್ದರಿಂದಾಗಿ ಪರಮಾತ್ಮನಿಗೆ ಉದ್ಭವ ಎಂಬುದಾಗಿ ಹೆಸರು. ಪರಮಾತ್ಮ ಇಡೀ ಜಗತ್ತನ್ನು ಸೃಷ್ಟಿ ಮಾಡ್ತಾನೆ. ಜಗತ್ತೆಂಬುದು ಪರಮಾತ್ಮನಿಂದಾಗಿ ಉದ್ಭವಿಸುತ್ತೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಉದ್ಭವ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮನ ಒಂದೊಂದು ಭವ ಅಂದ್ರೆ ಅವತಾರ ರೂಪಗಳು ಕೂಡ ಉತ್ಕೃಷ್ಟವಾದಂತಹವುಗಳು. ಆದ್ದರಿಂದಾಗಿ ಪರಮಾತ್ಮನಿಗೆ ಉದ್ಭವ ಎಂಬುದಾಗಿ ಹೆಸರು. ಮುಂದಿನ ನಾಮ ಕ್ಷೋಭಣ ಎಂಬುದಾಗಿ. ಪರಮಾತ್ಮ ಶತ್ರುಗಳನ್ನು ಕ್ಷೋಭೆಗೊಳಿಸ್ತಾನೆ, ನಾಶ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕ್ಷೋಭಣ ಎಂಬುದಾಗಿ ಹೆಸರು. ಶತ್ರುಗಳನ್ನು ನಾಶ ಮಾಡ್ತಾನೆ, ಅವರಿಗೆ ಕಷ್ಟವನ್ನು ಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕ್ಷೋಭಣ ಎಂಬುದಾಗಿ ಹೆಸರು. ಇನ್ನು ಕ್ಷೋಭ ಅಂತ ಹೇಳಿದ್ರೆ ಇಬ್ಬರು ಪುರುಷರು. ಯಾರು? ಕ್ಷರ ಮತ್ತು ಅಕ್ಷರ ಪುರುಷರು. ಕ್ಷೋಭ ಅಂತ ಹೇಳಿದ್ರೆ ಕ್ಷರ ಮತ್ತು ಅಕ್ಷರ ಎಂಬಂತಹ ಉಭೌ, ಇಬ್ಬರು ಪುರುಷರು ಅಂತ. ಕ್ಷರ ಪುರುಷರು ಅಂತ ಹೇಳಿದ್ರೆ ನಾಶ ಇರುವಂತಹ ಬ್ರಹ್ಮದೇವರು. ಅಕ್ಷರ ಪುರುಷ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ, ಅವಳಿಗೆ ನಾಶ ಎಂಬುದು ಇಲ್ಲ. ಅಂತಹ ಯಾವ ಕ್ಷರ ಪುರುಷ ಮತ್ತು ಅಕ್ಷರ ಪುರುಷ ಇಬ್ಬರನ್ನೂ ಕೂಡ ನಯತಿ ಅಂದ್ರೆ ಮುನ್ನಡೆಸ್ತಾನೆ ಅಂತ. ಕ್ಷ ಅಂತ ಇಲ್ಲಿ ಒಟ್ಟು ಮೂರು ಅಕ್ಷರಗಳಿವೆ. ಕ್ಷೋಭಣಃ ಅಂತ. ಅದರಲ್ಲಿ ಕ್ಷಹ ಅಂತ ಹೇಳಿದ್ರೆ ಕ್ಷರ ಪುರುಷ ಅಂದ್ರೆ ಲಕ್ಷ್ಮೀದೇವಿ ಮತ್ತು ಅಕ್ಷರ ಪುರುಷ. ಬ್ರಹ್ಮದೇವರಿಂದಾಗಿ ಆರಂಭ ಮಾಡಿ ನಾವೆಲ್ಲರೂ ಕೂಡ ಅಕ್ಷರ ಪುರುಷರು ಅಂತ ಹೇಳಿದ್ರೆ ಲಕ್ಷ್ಮೀದೇವಿ, ಕ್ಷರ ಪುರುಷ ಅಂದ್ರೆ ನಾಶ ಇರುವಂತಹ ಪುರುಷರು ಅಂತ ಹೇಳಿದ್ರೆ ಬ್ರಹ್ಮದೇವರಿಂದಾಗಿ ಪ್ರಾರಂಭ ಮಾಡಿ ನಾವೆಲ್ಲರೂ ಕೂಡ. ಹೀಗೆ ಕ್ಷ ಅಂತ ಹೇಳಿದ್ರೆ ಕ್ಷರ ಪುರುಷರು ಮತ್ತು ಅಕ್ಷರ ಪುರುಷರು. ಈ ಉಭ ಇಬ್ಬರನ್ನು, ಭ ಅಂದ್ರೆ ಇಬ್ಬರನ್ನು, ನಯತಿ ಮುಂದೆ ನಡೆಸ್ತಾನೆ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಕ್ಷೋಭಣಃ, ಕ್ಷರಪುರುಷ ಮತ್ತು ಅಕ್ಷರ ಪುರುಷ ಇಬ್ಬರನ್ನು ಕೂಡ ಮುನ್ನಡೆಸ್ತಾನೆ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಕ್ಷೋಭಣಃ ಎಂಬುದಾಗಿ ಹೆಸರು. ಶತ್ರುಗಳನ್ನು, ದುರ್ಜನರನ್ನು ಪರಮಾತ್ಮ ನಾಶ ಮಾಡುತ್ತಾನೆ, ಸಂಕಷ್ಟಗಳನ್ನು ಕೊಡುತ್ತಾನೆ. ಆದ್ದರಿಂದಾಗಿ ಕ್ಷೋಭಣಃ. ಕ್ಷರಪುರುಷ ಮತ್ತು ಅಕ್ಷರ ಪುರುಷ ಇಬ್ಬರಿಗೂ ಕೂಡ ಪರಮಾತ್ಮ ಮುನ್ನಡೆಸ್ತಾನೆ, ಅವರಿಗೆ ನಿಯಾಮಕನಾಗಿ ಇರುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕ್ಷೋಭಣಃ ಎಂಬುದಾಗಿ ಹೆಸರು. ಮುಂದಿನ ನಾಮ ದೇವಃ ಎಂಬುದಾಗಿ. ನಾವಿದು ಸಾಮಾನ್ಯವಾಗಿ ಎಲ್ಲರೂ ಕೂಡ ಪ್ರಯೋಗ ಮಾಡುವಂತಹ ಶಬ್ದ, ದೇವರು ದೇವರು ಅಂತ. ದೇವ ಶಬ್ದಕ್ಕೆ ಅನೇಕ ಅರ್ಥಗಳಿವೆ. ಅದನ್ನು ಒಂದೊಂದೇ ನೋಡ್ತಾ ಹೋಗೋದಾದ್ರೆ, ಮೊದಲ ಅರ್ಥ ದಿವು ಕ್ರೀಡಾಯಾಮ್ ಎಂಬುದಾಗಿ ಧಾತು. ಕ್ರೀಡಾಯಾಮ್ ಅಂದ್ರೆ ಆಟದ ತರ ಅಂತ. ಅಂದ್ರೆ ಪರಮಾತ್ಮ ಇಷ್ಟೆಲ್ಲಾ ಜಗತ್ತನ್ನು, ಅದ್ಭುತವಾದಂತಹ ಜಗತ್ತನ್ನು ಸೃಷ್ಟಿ ಮಾಡ್ತಾನೆ, ಅದರ ರಕ್ಷಣೆಯನ್ನು ಮಾಡ್ತಾನೆ, ಕೊನೆಗೆ ಅದನ್ನೆಲ್ಲಾ ಸಂಹಾರ ಮಾಡಿ ತನ್ನ ಹೊಟ್ಟೆಯೊಳಗಡೆ ಇಟ್ಕೊಳ್ತಾನೆ, ಮತ್ತೆ ಅದನ್ನು ಸೃಷ್ಟಿ ಮಾಡ್ತಾನೆ. ಹೀಗೆ ನಿರಂತರವಾಗಿ ಇದೆಲ್ಲ ಆಗ್ತಾ ಇರುತ್ತೆ. ಇಷ್ಟೆಲ್ಲಾ ಕಾರ್ಯಗಳನ್ನು ಪರಮಾತ್ಮ ಮಾಡ್ತಾನೆ ಅಂದ ತಕ್ಷಣ ಇದ್ಯಾವುದು ಪರಮಾತ್ಮನಿಗೆ ಸುಸ್ತಾಗುವುದು ಅಥವಾ ತುಂಬಾ ಕಷ್ಟಪಟ್ಟು ಬೇಸರಪಟ್ಟು ಮಾಡ್ತಾನೆ, ತುಂಬಾ ಕಷ್ಟಪಟ್ಟು ಇದನ್ನೆಲ್ಲ ಮಾಡ್ತಾನೆ ಅಂತ ಸರ್ವಥಾ ಇಲ್ಲ. ಇದೆಲ್ಲವೂ ಕೂಡ ಪರಮಾತ್ಮನಿಗೆ ಒಂದು ಕ್ರೀಡೆ ಇದ್ದಂತೆ, ಆಟ ಇದ್ದಂತೆ.
ಸುಲಲಿತವಾಗಿ ಯಾವುದೇ ಸಂಕಷ್ಟ ಇಲ್ಲದಂತೆ ಪರಮಾತ್ಮ ಈ ಸೃಷ್ಟ್ಯಾದಿಗಳನ್ನು ಮಾಡ್ತಾನೆ. ಸೃಷ್ಟ್ಯಾದಿಗಳೆಲ್ಲವೂ ಕೂಡ ಪರಮಾತ್ಮನಿಗೆ ಕ್ರೀಡೆ ಇದ್ದಂತೆ. ಆದ್ದರಿಂದಾಗಿ ಪರಮಾತ್ಮನಿಗೆ ದೇವಹ ಎಂಬುದಾಗಿ ಹೆಸರು. ದಿವ ಕ್ರೀಡಾಯಾಮ್ ಎಂಬುದಾಗಿ ಧಾತು ಅಂದರೆ ಎಲ್ಲವೂ ಕೂಡ ಪರಮಾತ್ಮನಿಗೆ ಕ್ರೀಡೆ ಇದ್ದಂತೆ, ಆಟ ಇದ್ದಂತೆ ಅಂತ. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಪರಮಾತ್ಮ ತನ್ನ ಭಕ್ತರೊಂದಿಗೆ ಕ್ರೀಡಿಸುತ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ದೇವಹ ಎಂಬುದಾಗಿ ಹೆಸರು. ಇಷ್ಟು ದಿವು ಕ್ರೀಡಾಯಾಮ್ ಎಂಬುದಾಗಿ ಅರ್ಥ ಇಟ್ಕೊಂಡಾಗ ಬರುವಂತಹ ಅರ್ಥಗಳು. ಇನ್ನೊಂದು ಧಾತು ಇದೆ, ದಿವು ವಿಜಯೇ ಅಂತ. ಆ ಧಾತುವನ್ನು ಇಟ್ಕೊಂಡಾಗ ಪರಮಾತ್ಮ ಎಲ್ಲ ದೈತ್ಯರನ್ನು ಕೂಡ ಗೆಲ್ಲುತ್ತಾನೆ. ಪರಮಾತ್ಮ ಎಲ್ಲ ದೈತ್ಯರನ್ನು ಕೂಡ ಗೆಲ್ಲುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ದೇವಹ ಎಂಬುದಾಗಿ ಹೆಸರು. ದಿವು ವಿಜಯೇ ಎಂಬುದಾಗಿ ಧಾತು. ಇನ್ನೊಂದು ಧಾತು ದಿವು ವ್ಯವಹಾರೇ ಅಂತ. ದಿವು ವ್ಯವಹಾರೇ ಅಂತಂದ್ರೆ ವ್ಯವಹಾರಸ್ಥ ಅಂತ. ಪರಮಾತ್ಮ ಇಡೀ ಜಗತ್ತಿನ ಎಲ್ಲ ವ್ಯವಹಾರಗಳನ್ನು ಕೂಡ ತಾನು ನೋಡಿಕೊಳ್ಳುತ್ತಾನೆ. ಆದ್ದರಿಂದ ಈ ಪರಮಾತ್ಮನಿಗೆ ದೇವಹ ಎಂಬುದಾಗಿ ಹೆಸರು. ಜಗತ್ತಿನ ಎಲ್ಲ ವ್ಯವಹಾರಗಳನ್ನು ಕೂಡ ಪರಮಾತ್ಮ ನೋಡಿಕೊಳ್ಳುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ದೇವಹ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಧಾತು ದಿವು ದ್ಯುತವು ಅಂತ. ದ್ಯುತಿ ಅಂತ ಹೇಳಿದ್ರೆ ಕಾಂತಿ ಅಂತ. ಪರಮಾತ್ಮ ತಾನು ಸ್ವಯಂ ಮಹಾ ಕಾಂತಿ, ಒಳ್ಳೆಯ ಶೋಭೆ ಇರುವಂತಹ ವ್ಯಕ್ತಿ. ಹಾಗೆ ಸೂರ್ಯ, ಚಂದ್ರ, ಅಗ್ನಿ ಇವರಿಗೂ ಕೂಡ ವಿಶಿಷ್ಟವಾದಂತಹ ಕಾಂತಿಯನ್ನು ಕೊಟ್ಟವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ದೇವಹ ಎಂಬುದಾಗಿ ಹೆಸರು. ಪರಮಾತ್ಮ ತಾನು ಸ್ವಯಂ ದೊಡ್ಡ ಕಾಂತಿ ಇರುವವನು, ಆದ್ದರಿಂದಾಗಿ ದೇವಹ. ಇನ್ನು ಸೂರ್ಯ, ಚಂದ್ರ, ಅಗ್ನಿ ಮುಂತಾದವರಿಗೆ ಆ ಕಾಂತಿಯನ್ನು ಕೊಟ್ಟವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ದೇವಹ ಎಂಬುದಾಗಿ ಹೆಸರು. ಇನ್ನೊಂದು ಧಾತು ದಿವು ಸ್ತುತವು ಅಂತ, ಸ್ತುತಿ ಮಾಡುವುದು ಅಂತ. ಎಲ್ಲ ದೇವಾನುದೇವತೆಗಳು, ಮನುಷ್ಯರು, ಋಷಿಗಳು, ಗಂಧರ್ವರು ಎಲ್ಲರೂ ಕೂಡ ಪರಮಾತ್ಮನನ್ನು ಸ್ತೋತ್ರ ಮಾಡ್ತಾರೆ. ಹಾಗಾಗಿ ಪರಮಾತ್ಮನಿಗೆ ದೇವಹ ಎಂಬುದಾಗಿ ಹೆಸರು.
ಇನ್ನೊಂದು ರೀತಿಯಾದಂತಹ ಧಾತು ದಿವುಗತವು ಅಂತ. ಅಂದ್ರೆ ಪರಮಾತ್ಮ ಎಲ್ಲವನ್ನೂ ಕೂಡ ತಿಳಿದುಕೊಂಡಿದ್ದಾನೆ, ಸರ್ವಜ್ಞನಾಗಿದ್ದಾನೆ, ಆದ್ದರಿಂದಾಗಿ ದೇವ. ಎಲ್ಲ ಕಡೆ ವ್ಯಾಪಿಸಿಕೊಂಡಿದ್ದಾನೆ, ಸರ್ವವ್ಯಾಪ್ತನಾಗಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ದೇವಃ ಎಂಬುದಾಗಿ ಹೆಸರು. ಹಾಗಾಗಿ ನಾವು ದೇವರು ದೇವರು ಅಂತ ಆ ಪರಮಾತ್ಮನನ್ನು ಕರಿತೇವೆ. ಆದರೆ ಆ ದೇವರು ದೇವ ಅನ್ನುವಂತಹ ಶಬ್ದಕ್ಕೆ ಇಷ್ಟು ಅನೇಕ ಅರ್ಥಗಳಿವೆ. ಹಿಂದೆ ಈ ನಾವು ನೋಡಿದಂತೆ ಇಡೀ ಜಗತ್ತನ್ನು ಸೃಷ್ಟಿ ಮಾಡುವುದು, ಸಂಹಾರ ಮಾಡುವುದು ಮತ್ತು ರಕ್ಷಣೆ ಮಾಡುವುದು ಎಲ್ಲವೂ ಕೂಡ ಪರಮಾತ್ಮನಿಗೆ ಕ್ರೀಡೆ ಇದ್ದಂತೆ, ಆದ್ದರಿಂದಾಗಿ ದೇವ. ದೈತ್ಯರನ್ನು ಗೆದ್ದಂತಹ ವ್ಯಕ್ತಿ ಪರಮಾತ್ಮ, ಆದ್ದರಿಂದಾಗಿ ದೇವ. ಇಡೀ ಜಗತ್ತಿನ ವ್ಯವಹಾರವನ್ನು ನೋಡಿಕೊಳ್ಳುತ್ತಾನೆ, ಆದ್ದರಿಂದಾಗಿ ದೇವ. ಸ್ವಯಂ ತಾನು ಮಹಾ ಕಾಂತಿ ಇರುವವನು, ಬೆಳಕಿ ಅಂದ್ರೆ ಶೋಭೆ ಇರುವವನು. ಇನ್ನು ಅದೇ ಕಾಂತಿಯನ್ನು ಸೂರ್ಯ, ಚಂದ್ರ, ಅಗ್ನಿದೇವರಿಗೆ ಕೊಟ್ಟಂಥವನು ಪರಮಾತ್ಮ, ಆದ್ದರಿಂದಾಗಿ ದೇವ. ಎಲ್ಲ ಪದಗಳಿಂದಾಗಿ ಪರಮಾತ್ಮ ಸ್ತುತಿಸಲ್ಪಡುತ್ತಾನೆ. ಎಲ್ಲ ದೇವಾನು ದೇವತೆಗಳು, ಮನುಷ್ಯರು, ಗಂಧರ್ವರೆಲ್ಲರೂ ಕೂಡ ಆ ಪರಮಾತ್ಮನ ಸ್ತೋತ್ರವನ್ನು ಮಾಡುತ್ತಾರೆ, ಆದ್ದರಿಂದಾಗಿ ದೇವ. ಸರ್ವಜ್ಞನಾಗಿದ್ದಾನೆ, ಆದ್ದರಿಂದಾಗಿ ದೇವ. ಎಲ್ಲ ಕಡೆ ವ್ಯಾಪಿಸಿಕೊಂಡಿದ್ದಾನೆ, ಸರ್ವವ್ಯಾಪ್ತನಾಗಿದ್ದಾನೆ ಪರಮಾತ್ಮ. ಇಲ್ಲದೆ ಇರುವಂತಹ ಸ್ಥಳ ಇಲ್ಲ, ಆದ್ದರಿಂದಾಗಿ ಪರಮಾತ್ಮನಿಗೆ ದೇವಃ ಎಂಬುದಾಗಿ ಇಷ್ಟು ಅರ್ಥಗಳು ದೇವ ಎನ್ನುವಂತಹ ಒಂದು ನಾಮಕ್ಕೆ ಇದೆ. ಮುಂದಿನ ನಾಮ ಶ್ರೀಗರ್ಭ ಎಂಬುದಾಗಿ. ಶ್ರೀ ಅಂತ ಹೇಳಿದ್ರೆ ಸಂಪತ್ತು. ಈ ಜಗತ್ತೆಂಬಂತಹ ದೊಡ್ಡ ಸಂಪತ್ತು, ಎಲ್ಲ ಸಂಪತ್ತಿಗೆ ಆಶ್ರಯವಾದದ್ದು ಇಡೀ ಜಗತ್ತು, ಬ್ರಹ್ಮಾಂಡ. ಆ ಇಡೀ ಬ್ರಹ್ಮಾಂಡವೇನೆ ಆ ಪರಮಾತ್ಮನ ಹೊಟ್ಟೆಯಲ್ಲಿ ಇದೆ ಅಂತೆ. ಗರ್ಭ ಪರಮಾತ್ಮನ ಹೊಟ್ಟೆಯಲ್ಲಿ ಇದೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಶ್ರೀಗರ್ಭ ಎಂಬುದಾಗಿ ಹೆಸರು. ಇಡೀ ಬ್ರಹ್ಮಾಂಡ ಎಂಬುದು ಆ ಪರಮಾತ್ಮನ ಗರ್ಭದಲ್ಲಿ ಇದೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಶ್ರೀಗರ್ಭ ಎಂಬುದಾಗಿ ಹೆಸರು. ಮುಂದಿನ ನಾಮ ಪರಮೇಶ್ವರ ಎಂಬುದಾಗಿ. ಪರಮೇಶ್ವರ ಶಬ್ದಕ್ಕೆ ಅರ್ಥ, ಜಗತ್ತಿಗೆ ಅನೇಕ ಜನ ಒಡೆಯರಿದ್ದಾರೆ. ಬ್ರಹ್ಮದೇವರು ಒಡೆಯರು, ಇಂದ್ರ ದೇವತೆಗಳಿಗೆ ಒಡೆಯ, ಹೀಗೆ ಅನೇಕ ಜನ ಒಡೆಯರು ಅಂತ ಇದ್ದಾರೆ. ಆದರೆ ಅವರೆಲ್ಲರಿಗೂ ಕೂಡ ಒಡೆಯನಾದಂತಹ ದೊಡ್ಡ ಒಡೆಯ ಪರಮೇಶ್ವರ ಯಾರು? ಪರಮಾತ್ಮ, ಪರಮ ಈಶ್ವರ, ಶ್ರೀ ಅತ್ಯಂತ ಸರ್ವೋತ್ತಮನಾದಂತಹ ಒಡೆಯ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಪರಮೇಶ್ವರ ಎಂಬುದಾಗಿ ಹೆಸರು. ಎಲ್ಲ ಒಡೆಯರಿಗೂ ಕೂಡ ಒಡೆಯನಾದಂತಹ ಪರಮಾತ್ಮ ಸರ್ವೋತ್ತಮನಾದಂತಹ ಒಡೆಯ.
ಅವನಿಗೆ ಇನ್ನೊಬ್ಬ ಒಡೆಯರಿಲ್ಲ, ತಾನು ಇಡೀ ಜಗತ್ತಿಗೆ ಒಡೆಯ, ಸ್ವಾಮಿ. ಆದ್ದರಿಂದಾಗಿ ಪರಮಾತ್ಮನಿಗೆ ಪರಮೇಶ್ವರ ಎಂಬುದಾಗಿ ಹೆಸರು. ಮುಂದಿನ ನಾಮ ಕಾರಣಂ ಎಂಬುದಾಗಿ, ಕರಣಂ ಎಂಬುದಾಗಿ. ಕರಣಂ ಶಬ್ದಕ್ಕೆ ಅರ್ಥ ಅಸಾಧಾರಣಂ ಕಾರಣಂ ಕರಣಂ ಅಂತ. ಅಂದ್ರೆ ಅತ್ಯಂತ ಪ್ರಧಾನ ಕಾರಣ, ಮುಖ್ಯ ಕಾರಣ ಅಂತ. ಮುಖ್ಯ ಕಾರಣ ವಿಷ್ಣು. ಇಡೀ ಜಗತ್ತಿಗೆ ಪ್ರಧಾನ ಕಾರಣನಾದವನು ವಿಷ್ಣು. ಆದ್ದರಿಂದಾಗಿ ಪರಮಾತ್ಮನಿಗೆ ಕರಣಂ ಎಂಬುದಾಗಿ ಹೆಸರು. ಇಡೀ ಜಗತ್ತಿಗೆ ಮುಖ್ಯ ಕಾರಣ ವಿಷ್ಣು, ಆದ್ದರಿಂದಾಗಿ ಪರಮಾತ್ಮನಿಗೆ ಕರಣಂ ಎಂಬುದಾಗಿ ಹೆಸರು. ಇನ್ನು ಕರ ಅಂತ ಹೇಳಿದ್ರೆ ನಮ್ಮ ಕೈ. ಪರಮಾತ್ಮ ನಮ್ಮ ಕರದಲ್ಲಿ, ಕೈಯಲ್ಲಿ ಇದ್ದುಕೊಂಡು ನಯತಿ ಅಂದ್ರೆ ಕರ್ಮವನ್ನು ಮಾಡಿಸ್ತಾನೆ. ಪರಮಾತ್ಮ ನಮ್ಮ ಕೈಯಲ್ಲಿ ಇದ್ದುಕೊಂಡು ನಮ್ಮಿಂದಾಗಿ ಅನೇಕ ವಿಧವಾದಂತಹ ಕರ್ಮಗಳನ್ನು ಮಾಡಿಸ್ತಾನೆ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಕರಣಂ ಎಂಬುದಾಗಿ ಹೆಸರು. ಪರಮಾತ್ಮ ಇಡೀ ಜಗತ್ತಿಗೆ ಪ್ರಧಾನ ಕಾರಣ, ಮುಖ್ಯ ಕಾರಣನಾಗಿದ್ದಾನೆ. ಜಗತ್ತಿನಲ್ಲಿ ನಡೆಯುವಂತಹ ಪ್ರತಿಯೊಂದು ಕಾರ್ಯಗಳಿಗೂ ಕೂಡ ಪ್ರಧಾನ ಕಾರಣನಾದವನು ಪರಮಾತ್ಮ, ಮುಖ್ಯ ಕಾರಣ. ಆದ್ದರಿಂದಾಗಿ ಪರಮಾತ್ಮನಿಗೆ ಕರಣಂ ಎಂಬುದಾಗಿ ಹೆಸರು. ಇನ್ನು ಕರ, ನಮ್ಮ ಕೈಯಲ್ಲಿ ಇದ್ದುಕೊಂಡು ಪರಮಾತ್ಮ ನಮ್ಮಿಂದಾಗಿ ಕರ್ಮಗಳನ್ನು ನಡೆಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕರಣಂ ಎಂಬುದಾಗಿ ಹೆಸರು. ಇನ್ನು ಕಾರಣಂ ಅಂತ, ಕಾರಣಂ ಶಬ್ದಕ್ಕೆ ಅರ್ಥ ಕಾರಣ ಅಂತ, ಪ್ರಧಾನ ಕಾರಣ. ಅಂದ್ರೆ ಪರಮಾತ್ಮ ಕಾರಣನೂ ಆಗಿದ್ದಾನೆ, ಪ್ರಧಾನ ಕಾರಣನೂ ಅವನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾರಣಂ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಕಾರಣ ಅಂತ ಹೇಳಿದ್ರೆ ಜಗತ್ತಿಗೆ ಕಾರಣರಾದಂತಹ ದೇವತೆಗಳು, ವಾಯುದೇವರು ಅವರು ನಮ್ಮ ಒಳಗಡೆ ಇದ್ದುಕೊಂಡು ನಾವು ಬದುಕಲಿಕ್ಕೆ ಕಾರಣರಾಗಿದ್ದಾರೆ. ಬ್ರಹ್ಮದೇವರು ಜಗತ್ತನ್ನು ಸೃಷ್ಟಿ ಮಾಡಲಿಕ್ಕೆ ಕಾರಣರಾಗಿದ್ದಾರೆ. ರುದ್ರದೇವರು ಜಗತ್ತನ್ನು ಸಂಹಾರ ಮಾಡಲಿಕ್ಕೆ ಕಾರಣರಾಗಿದ್ದಾರೆ. ಹೀಗೆ ಅನೇಕ ದೇವತೆಗಳು ಕಾರಣರಾಗಿರ್ತಾರೆ. ಅವರಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾರಣಂ ಎಂಬುದಾಗಿ ಹೆಸರು.
ಜಗತ್ತಿಗೆ ಕಾರಣರಾದಂತಹ ದೇವತೆಗಳಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದುಕೊಂಡು ಅವರ ಮೂಲಕ ಆ ಕಾರ್ಯವನ್ನು ಮಾಡಿಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕಾರಣಂ ಎಂಬುದಾಗಿ ಹೆಸರು. ಹೀಗೆ ಕರಣಂ ಮತ್ತು ಕಾರಣಂ ಅಂತ ಪರಮಾತ್ಮನಿಗೆ ಹೆಸರು. ಮುಂದಿನ ನಾಮ ಕರ್ತ ಎಂಬುದಾಗಿ. ಈ ನಾಮ ಎರಡನೇ ಬಾರಿ ಬರ್ತಾ ಇದೆ. ಇಲ್ಲಿ ಕರ್ತ ಶಬ್ದಕ್ಕೆ ಅರ್ಥ ಪರಮಾತ್ಮ ಸ್ವತಂತ್ರವಾಗಿ ಸರ್ವಕರ್ತ, ಎಲ್ಲವನ್ನು ಮಾಡುವಂತಹ ದೊಡ್ಡ ಶಕ್ತಿ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಕರ್ತ ಎಂಬುದಾಗಿ ಹೆಸರು. ಇನ್ನು ಕರ್ತ ಅಂತ ಹೇಳಿದ್ರೆ ಕರ್ಮಗಳಿಂದಾಗಿ, ಅಂದ್ರೆ ಈ ಕೆಟ್ಟ ಕರ್ಮಗಳಿಂದಾಗಿ ಪರಮಾತ್ಮ ನಮ್ಮನ್ನು ತಾರಯತಿ, ರಕ್ಷಣೆ ಮಾಡ್ತಾನೆ. ಪರಮಾತ್ಮನ ಪಾದವನ್ನು ನಾವು ಗಟ್ಟಿಯಾಗಿ ಹಿಡಿದರೆ ನಮ್ಮಿಂದಾಗಿ ಕೆಟ್ಟ ಕರ್ಮಗಳು ಆಗದೇ ಇರುವಂತೆ ಪರಮಾತ್ಮ ರಕ್ಷಣೆ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕರ್ತ, ಕರ್ಮಣ ತಾರಯತಿ, ಕರ್ಮಣಃ ತಾರಯತಿ ಅಂತ. ಕರ್ಮಗಳು ಮಾಡದೇ ಇದ್ದಂತೆ ನಮ್ಮನ್ನು ರಕ್ಷಣೆ ಮಾಡ್ತಾನೆ, ಕೆಟ್ಟ ಕರ್ಮಗಳು ಮಾಡದೇ ಇದ್ದುವಂತೆ. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಸತ್ಕರ್ಮಗಳಿಂದಾಗಿ, ಒಳ್ಳೆ ಕರ್ಮಗಳಿಂದಾಗಿ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಅಂದ್ರೆ ಆ ಕರ್ಮವನ್ನು ಮಾಡಿದಂತಹ ಪುಣ್ಯದಿಂದಾಗಿ ನಮ್ಮನ್ನು ಈ ಸಂಸಾರದಿಂದಾಗಿ ರಕ್ಷಣೆ ಮಾಡ್ತಾನೆ, ತಾರಯತಿ, ದಾಟಿಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕರ್ತ ಎಂಬುದಾಗಿ ಹೆಸರು. ಕೆಟ್ಟ ಕರ್ಮಗಳು ಮಾಡದೇ ಇರುವಂತೆ ರಕ್ಷಣೆ ಮಾಡ್ತಾನೆ, ಆದ್ದರಿಂದಾಗಿ ಕರ್ತ. ಒಳ್ಳೆ ಕರ್ಮಗಳನ್ನು ಮಾಡಿದ್ದರಿಂದ ಏನು ಪುಣ್ಯ ಬರುತ್ತೋ ಅದರಿಂದಾಗಿ ನಮ್ಮನ್ನು ಈ ಸಂಸಾರದಿಂದಾಗಿ ರಕ್ಷಣೆ ಮಾಡುತ್ತಾನೆ, ಸಂಸಾರವನ್ನು ದಾಟಿಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಕರ್ತ, ಕರ್ಮಣಃ ತಾರಯತಿ ಎಂಬುದಾಗಿ, ಕರ್ತ ಎಂಬುದಾಗಿ ಪರಮಾತ್ಮನಿಗೆ ಹೆಸರು. ಮುಂದಿನ ನಾಮ ವಿಕರ್ತ ಎಂಬುದಾಗಿ. ವಿಕರ್ತ ಶಬ್ದಕ್ಕೆ ಅರ್ಥ ಪರಮಾತ್ಮ ಅನೇಕ ವೈವಿಧ್ಯವುಳ್ಳಂತಹ, ವಿವಿಧತೆ ಉಳ್ಳಂತಹ ಈ ಜಗತ್ತನ್ನು ಕರ್ತ, ಸೃಷ್ಟಿ ಮಾಡಿದ್ದಾನೆ. ವಿವಿಧ ಜಗತ್ಕರ್ತ, ವಿವಿಧವಾದಂತಹ, ವಿಧ ವಿಧವಾದಂತಹ ಈ ಜಗತ್ತನ್ನು ಸೃಷ್ಟಿ ಮಾಡಿದ್ದಾನೆ ಪರಮಾತ್ಮ. ಆದ್ದರಿಂದಾಗಿ ವಿಕರ್ತ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನು ಇದೇ ಜಗತ್ತನ್ನು ವಿಕರ್ತನ, ವಿಕರ್ತನ ಅಂತ ಹೇಳಿದ್ರೆ ನಾಶ ಮಾಡುವುದು. ಜಗತ್ತನ್ನು ಸೃಷ್ಟಿ ಮಾಡುವವನು ಅವನೇ, ಕೊನೆಗೆ ಈ ಜಗತ್ತನ್ನು ವಿಕರ್ತನಾತ್ ನಾಶ ಮಾಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಕರ್ತ ಎಂಬುದಾಗಿ ಹೆಸರು.
ಇನ್ನು ವಿಗತಃ ಕರ್ತ, ಪರಮಾತ್ಮನಿಗೆ ಒಬ್ಬ ಸೃಷ್ಟಿಕರ್ತ ಅಂತ ಇಲ್ಲ. ಪರಮಾತ್ಮ ಎಲ್ಲವನ್ನು ಸೃಷ್ಟಿ ಮಾಡ್ತಾನೆ, ಆದರೆ ಪರಮಾತ್ಮನನ್ನು ಸೃಷ್ಟಿ ಮಾಡಿದಂತಹ ವ್ಯಕ್ತಿ ಯಾರೊಬ್ಬರೂ ಇಲ್ಲ. ಹಾಗಾಗಿ ವಿಗತಃ ಕರ್ತ, ಯಾರಿಗೆ ಒಬ್ಬ ಸೃಷ್ಟಿಕರ್ತ ಅಂತ ಇಲ್ಲವೋ, ತಂದೆ ಅಂತ ಇಲ್ಲವೋ ಅವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಕರ್ತ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ತಾನು ತನ್ನ ಅನೇಕ ಅವತಾರಗಳಲ್ಲಿ ವಿವಿಧಾತ್ಮನ ಕರೋತಿ, ಅನೇಕ ವಿಧವಾದಂತಹ ಅವತಾರಗಳನ್ನು ಪರಮಾತ್ಮ ತಾಳುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಕರ್ತ, ವಿವಿಧ ಅನೇಕ ವಿಧವಾದಂತಹ, ಸಲ ಮತ್ಸ್ಯನಾಗಿ ಅವತಾರ ಮಾಡ್ತಾನೆ, ಇನ್ನೊಂದ್ಸಲ ಕೂರ್ಮನಾಗಿ, ವರಾಹನಾಗಿ, ನರಸಿಂಹ, ಹೀಗೆ ಒಂದೊಂದು ವಿಭಿನ್ನವಾದಂಥದ್ದು. ಆಮೆಯಾಗುವುದು, ಮೀನಾಗುವುದು, ವರಾಹ ಆಗುವುದು, ಇನ್ನೊಂದು ಕಡೆ ಅರ್ಧ ಶರೀರ ಮಾನವನ ಶರೀರ, ಇನ್ನರ್ಧ ಸಿಂಹದ ಶರೀರ, ಮುಂದಿನ ಅವತಾರ ವಾಮನ ಅವತಾರ, ಅತ್ಯಂತ ಕುಳ್ಳಗಿನ ಅವತಾರ. ಹೀಗೆ ಪರಮಾತ್ಮನ ಒಂದೊಂದು ಅವತಾರಗಳು ಕೂಡ ವೈವಿಧ್ಯಮಯವಾದಂತಹ ಅವತಾರಗಳು. ಹಾಗಾಗಿ ಪರಮಾತ್ಮನಿಗೆ ವಿಕರ್ತ, ವಿವಿಧವಾಗಿ ತಾನು ಅವತಾರ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಕರ್ತ ಎಂಬುದಾಗಿ ಹೆಸರು. ಪರಮಾತ್ಮ ವಿವಿಧವಾಗಿ ಈ ಜಗತ್ತನ್ನು ಸೃಷ್ಟಿ ಮಾಡ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ವಿಕರ್ತ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮನಿಗೆ ಯಾರೊಬ್ಬರೂ ಕೂಡ ಕರ್ತೃ ಎಂಬುದಾಗಿ ಇಲ್ಲ, ಸೃಷ್ಟಿಕರ್ತ ಎಂಬುದಾಗಿ ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಕರ್ತ ಎಂಬುದಾಗಿ ಹೆಸರು. ಇಡೀ ಜಗತ್ತನ್ನು ಕೊನೆಗೆ ಪರಮಾತ್ಮ ವಿಕರ್ತನ, ನಾಶ ಮಾಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಕರ್ತ ಎಂಬುದಾಗಿ ಹೆಸರು. ಇನ್ನು ತನ್ನನ್ನು ತಾನು ಅನೇಕ ವಿಧವಾಗಿ ಸೃಷ್ಟಿ ಮಾಡಿಕೊಳ್ತಾನೆ, ಅರ್ಥಾತ್ ಅನೇಕ ಅವತಾರಗಳನ್ನು ಮಾಡ್ತಾನೆ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಕರ್ತ ಎಂಬುದಾಗಿ ಹೆಸರು. ಮುಂದಿನ ನಾಮ ಗಹನಃ ಎಂಬುದಾಗಿ. ನಾವು ಇಷ್ಟೆಲ್ಲ ಕೇಳಿದೆವು ಪರಮಾತ್ಮನ ಬಗ್ಗೆ. ಇಷ್ಟೆಲ್ಲ ಕೇಳಿದರೂ ಕೂಡ ಅತ್ಯಂತ ನಿಗೂಢನಾದಂತಹ ವ್ಯಕ್ತಿ. ಗಹನ ಅಂದ್ರೆ ನಿಗೂಢನಾದಂತಹ ವ್ಯಕ್ತಿ. ಆದ್ದರಿಂದಾಗಿ ಪರಮಾತ್ಮನಿಗೆ ಗಹನಃ, ಸಂಪೂರ್ಣವಾಗಿ ತಿಳಿಯಲಿಕ್ಕೆ, ಸರಿಯಾಗಿ ತಿಳಿಯಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಗಹನಃ ಎಂಬುದಾಗಿ ಹೆಸರು. ಪರಮಾತ್ಮನನ್ನು ಸಾಕಲ್ಲೇನ, ಸಮಗ್ರವಾಗಿ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ.
ಆದ್ದರಿಂದಾಗಿ ಪರಮಾತ್ಮನಿಗೆ ಗಹನಃ, ಅತ್ಯಂತ ಗೂಢನಾದಂತಹ ವ್ಯಕ್ತಿ ಅಂತ ಎಂಬುದಾಗಿ ಹೆಸರು. ಇನ್ನು ಗಹನವಾದಂತಹ ವನದಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ. ನಾವೀಗ ಕೇಳ್ತೇವೆ ಗಹನವಾದಂತಹ ವನ ಅಂತ ಅಂದ್ರೆ ಆ ಸೂರ್ಯನ ಬೆಳಕು ಕೂಡ ಆ ನೆಲಕ್ಕೆ ತಾಕುವುದಿಲ್ಲ, ಅಷ್ಟು ಎತ್ತರದಲ್ಲಿ ಗಹನವಾಗಿ ಆ ಗಿಡ ಮರಗಳು ಬೆಳೆದಿರುತ್ತವೆ. ಅಂತಹ ವನದಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಗಹನಃ ಎಂಬುದಾಗಿ ಹೆಸರು. ಪರಮಾತ್ಮ ಅತ್ಯಂತ ನಿಗೂಢನಾದಂತಹ ವ್ಯಕ್ತಿ, ಅವನನ್ನು ಅಷ್ಟು ಸುಲಭವಾಗಿ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಗಹನಃ ಎಂಬುದಾಗಿ ಹೆಸರು. ಗಹನವಾದಂತಹ ವನದಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಗಹನಃ ಎಂಬುದಾಗಿ ಹೆಸರು. ಇನ್ನು ಕೊನೆಯ ನಾಮ ಗುಹಃ ಎಂಬುದಾಗಿ. ಗುಹಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ತನ್ನನ್ನು ತಾನು ಮುಚ್ಚಿಕೊಳ್ಳುತ್ತಾನೆ ಅಂತೆ. ಅಂದ್ರೆ ಅಷ್ಟು ಸುಲಭವಾಗಿ ಎಲ್ಲರಿಗೂ ತನ್ನ ಸ್ವರೂಪವನ್ನು ತೋರಿಸುವುದಿಲ್ಲ. ವಿಶಿಷ್ಟವಾಗಿ ಜ್ಞಾನವನ್ನು ಪಡೆದು ಸಾಧನೆ ಮಾಡಿದಂತಹ ಜ್ಞಾನಿಗಳಿಗೆ, ಯೋಗಿಗಳಿಗೆ ಮಾತ್ರ ತನ್ನ ಸ್ವರೂಪವನ್ನು ತೋರಿಸ್ತಾನೆ. ಹಾಗಾಗಿ ತನ್ನನ್ನು ತಾನು ಮುಚ್ಚಿಟ್ಟುಕೊಳ್ತಾನೆ, ತನ್ನ ಸ್ವರೂಪವನ್ನು ಮುಚ್ಚಿಟ್ಟುಕೊಳ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಗುಹಃ, ಗೂಹತಿ ಇತಿ ಗುಹಃ ಅಂತ, ತನ್ನನ್ನು ತಾನು ಮುಚ್ಚಿಟ್ಟುಕೊಳ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಗುಹಃ ಎಂಬುದಾಗಿ ಹೆಸರು. ಇನ್ನು ನಮ್ಮ ಹೃದಯ ಗುಹೆಯಲ್ಲಿಯೇನೆ, ನಮ್ಮ ಹೃದಯದಲ್ಲಿಯೇನೆ ಪರಮಾತ್ಮ ವಾಸವಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಗುಹಃ ಎಂಬುದಾಗಿ ಹೆಸರು. ಇನ್ನು ಗುಣಿಬಿಹಿ ಹಾಯತೆ ಅಂದ್ರೆ ಯಾರು ಒಳ್ಳೆ ಸದ್ಗುಣಗಳಿಂದಾಗಿ ಕೂಡಿರ್ತಾರೋ ಅವರಿಂದಾಗಿ ಪರಮಾತ್ಮ ಹಾಯತೆ. ಹಾಯತೆ ಅಂತ ಹೇಳಿದ್ರೆ ಓಹಾಗತೌ ಎಂಬುದಾಗಿ ಧಾತು, ಅಂದ್ರೆ ತಿಳಿಯುವುದು ಅಂತ. ಹಾಯತೆ ಅಂತ ಹೇಳಿದ್ರೆ ತಿಳಿಯುವುದು. ಒಳ್ಳೆ ಸದ್ಗುಣವಂತರಾದಂತಹ ಜ್ಞಾನಿಗಳಿಂದಾಗಿ ಪರಮಾತ್ಮ ತಿಳಿಯಲ್ಪಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಗುಹಃ ಎಂಬುದಾಗಿ ಹೆಸರು. ಪರಮಾತ್ಮ ತನ್ನನ್ನು ತಾನು ತನ್ನ ಸ್ವರೂಪವನ್ನು ಮುಚ್ಚಿಟ್ಟುಕೊಳ್ಳುತ್ತಾನೆ, ಅಷ್ಟು ಸುಲಭವಾಗಿ ದರ್ಶನ ಕೊಡುವುದಿಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಗುಹಃ ಎಂಬುದಾಗಿ ಹೆಸರು. ಹೃದಯ ಗುಹೆಯಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ, ಆದ್ದರಿಂದಾಗಿ ಗುಹಃ. ಇನ್ನು ಗುಹ ಎಂಬಂತಹ ಏನು ವ್ಯಕ್ತಿ ಇದ್ದ ಆ ರಾಮಾಯಣದಲ್ಲಿ, ಆ ಗುಹ ವಿಶೇಷವಾಗಿ ಈ ರಾಮಚಂದ್ರನಿಗೆ ಆತಿಥ್ಯವನ್ನು ಕೊಡ್ತಾನೆ. ಕಾಡಿನಲ್ಲಿ ವಾಸವಾಗಿರುವಂತಹ ಆ ಗುಹ ಆ ರಾಮಚಂದ್ರನಿಗೆ ವಿಶೇಷವಾಗಿ ಆತಿಥ್ಯವನ್ನು ಕೊಡುತ್ತಾನೆ. ಅದೇ ರೀತಿಯಾಗಿ ಮುಂದೆ ಬಂದಂತಹ ಭರತನಿಗೂ ಕೂಡ ವಿಶಿಷ್ಟವಾದಂತಹ ಆತಿಥ್ಯವನ್ನು ಕೊಟ್ಟು ರಾಮಚಂದ್ರನ ಅವನು ಎಲ್ಲಿದ್ದಾನೆ ಎಂಬುದಾಗಿ ತೋರಿಸ್ತಾನೆ ಭರತನಿಗೆ. ಅಂತಹ ಗುಹನಲ್ಲಿಯೂ ಕೂಡ ಪರಮಾತ್ಮ ಅಂತರ್ಯಾಮಿಯಾಗಿ ಇರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಗುಹಃ ಎಂಬುದಾಗಿ ಹೆಸರು. ಇನ್ನು ಗುಣಿಬಿಹಿ ಹಾಯತೆ, ಓಹ ಗತವು ಎಂಬುದಾಗಿ ಧಾತು, ಅಂದ್ರೆ ತಿಳಿಯುವುದು ಎಂಬುದಾಗಿ ಹಾಯತೆ ಶಬ್ದಕ್ಕೆ ಅರ್ಥ. ಒಳ್ಳೆಯ ಸದ್ಗುಣವಂತರಾದಂತಹ ಜ್ಞಾನಿಗಳಿಂದಾಗಿ ಪರಮಾತ್ಮ ತಿಳಿಯಲ್ಪಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಗುಹಃ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮನ ಒಟ್ಟು 11 ನಾಮಗಳು. ಉದ್ಭವ, ಶೋಭಣಃ, ದೇವಃ, ಶ್ರೀಗರ್ಭ, ಪರಮೇಶ್ವರಃ, ಕರಣಂ, ಕಾರಣಂ, ಕರ್ತ, ವಿಕರ್ತ, ಗಹನಃ, ಗುಹಃ ಎಂಬುದಾಗಿ ಪರಮಾತ್ಮನ ಒಟ್ಟು 11 ನಾಮಗಳ ಚಿಂತನೆಯನ್ನು ಈ ಒಂದು ಶ್ಲೋಕದಲ್ಲಿ ನಡೆಸಿದ್ದೇವೆ. ಇಲ್ಲಿಗೆ ಈ 41ನೆಯ ಶ್ಲೋಕದ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.